ನವಚೇತನ ಕ್ರಿಕೆಟ್ಸ್ಗೆ ಜೈ. All the best Navachetana cricket.
Thank you.
Welcome. ದಿವಂಗತ Devesh Alva Bunts Premier League season four Sharjah Rahmania D C S U select cricket ground ನಲ್ಲಿ. ದಿನೇಶ್ ನಮಸ್ಕಾರ.
ನಮಸ್ಕಾರ.
ನಮ್ ಜೊತೆ ಇದ್ದಾರೆ ದಿನೇಶ್ ಶೆಟ್ಟಿ ಕೊಟ್ಟಿಂಜ. ನಮಸ್ಕಾರ.
ನಮಸ್ಕಾರ.
ನಮ್ ಜೊತೆ ಇದ್ದಾರೆ. ನಮಸ್ತೆ. ಯಾನಿತ್ತಲ್ಲ ದಿವಂಗತ ದೇವೇಶ್ ಆಳ್ವಾ ಮೆರ್ನ ಸ್ಮರಣಾರ್ಥ ಯುಎಇ ಬಂಟ್ಸ್ ಆಶ್ರಯ ನಡಪುನಂಚಿನ Bunts Premier League season four cricket ಪಂದ್ಯಾಟ Sharjah D C S U selects arena cricket ground. ಎನ್ನೊಟ್ಟಿಗೆಲ್ಲರೆ ನವಚೇತನ ಕ್ರಿಕೆಟ್ ಫ್ರೆಂಡ್ಸ್ ಶ್ರೀಯುತ ದಿನೇಶ್ ಶೆಟ್ಟಿ ಕೊಟ್ಟಿಂಜ. ಅಣ್ಣ ನಮಸ್ತೆ.
ನಮಸ್ಕಾರ.
ಎಂಚ ಒಂದು ದಿವಂಗತ ದೇವೇಶ್ ಆಳ್ವಾ ಮೆರ್ನೊಂಜಿ ಸ್ಮರಣಾರ್ಥ ನಡಪುನಂಚಿನ ಕ್ರಿಕೆಟ್ ಪಂದ್ಯಾಟ ಇರ್ನಲ್ಲ ಒಂಜಿ ಟೀಮ್ ಉಂಟು. ನವಚೇತನ ಕ್ರಿಕೆಟ್ ಬಗ್ಗೆ ಒಂದು ಪನ್ಪಿನ ಅಂಡ ತಾವು ಪುದರ್ ಎಂಚ ಫಸ್ಟ್ ಟೈಮ್ ಕೇಂದ್ರ ಯಕ್ಷವಾದ ಉಂಟು, ಯಕ್ಷಗಾನ ಅಭ್ಯಾಸ ಕೇಂದ್ರ ಉಂಟು. ಇನ್ನೊಂದು ಸುರುತ ಸರ್ತಿ ನವಚೇತನ ಕ್ರಿಕೆಟ್ ಸೈತ್ ಬಗ್ಗೆ ಪನ್ಪಿನ ಅಂಡ
ಕರೆಕ್ಟ್. ದುಂಬೆಂಕುಲು ಯಕ್ಷಗಾನ ಯಕ್ಷಗಾನ ಅಭ್ಯಾಸ ಕೇಂದ್ರದ ಒಂಜಿ ಸ್ಪೋರ್ಟ್ಸ್ ಒಂಜಿ ಟೀಮ್ ಇರ್ತದೆ, ಯಕ್ಷ ಯೋಧಾಸ್ ಬಂದ್ ಆ ಐತಂಡ ಗೊಬ್ಬದಿತ್ತ.
ಯಕ್ಷಗಾನ ಟೀಮ್ ಇತ್ತನ
ನವಚೇತನ ಕ್ರಿಕೆಟರ್ಸ್ ಪಂಡ ಎಂಕಲ್ನ ಪುರಾತನ ಟೀಮ್. ಸಾಧಾರಣ ಎಂಕಲ ಕೊಟ್ಟಿಂಜಾಡ ಒಂಜಿ ನಲ್ಪ ವರ್ಷದ ದುಂಬು ಮಲ್ತಿನ ಟೀಮ್.
ಹಾ ಹಾ
ಎಂಕುಲೈಟ್ ಗೊಬ್ಬುದ, ಸಂದೀಪ್ಲ ಗೊಬ್ಬುದೆ.
ಸರಿ
ಇತ್ತದವು ಸಾಧಾರಣ ಮಸ್ತ್ ಓಲ್ಡ್ ಟೀಮ್.
ಹೌದಪ್ಪ.
ಇತ್ತದ ಸೆಕೆಂಡ್ ಜನರೇಷನ್ ಪಂಡಯನ ಪಲಾನೆ ಮಗೆ ಗಗನ್ ಶೆಟ್ಟಿ ಆ ಆಯನ ಕ್ಯಾಪ್ಟನ್ಶಿಪ್.
ಗಗನ್ ಶೆಟ್ಟಿ
ಅಂಚ ಪಂಡ ಕೊಟ್ಟಿಂಜಾಡಿ ಆಯ್ತು ಆಯ್ತ ಬಗ್ಗೆ ಟೂರ್ನಮೆಂಟ್ ಆವಂದಿಜ್ಜಿ.
ಹಾ
ತುಂಬ ಎಂಕುಲ ಮಸ್ತ್ ಟೂರ್ನಮೆಂಟ್ ಮಲ್ತಂದಿತ್ತ.
ಅಂದಪ್ಪ
ಆಯ್ತಂಡ ವರ್ಷ ವರ್ಷ ಆಯ್ತಾ ಅಂಡರ್ಡ್ ಮಸ್ತ್ ಟೂರ್ನಮೆಂಟ್, ಕಬಡ್ಡಿ ಟೂರ್ನಮೆಂಟ್ ಪೂರ ಆವಂದಿತ್ತಂಡು.
ಹ್ಮ್
ಅಂಚ ಈ ವರ್ಷ ಎಂಕುಲು ದುಬೈ ತೂಕ ಅವೇ ಪುದರ್ನ ಕಂಟಿನ್ಯೂ ಮಲ್ತಂದಲ್ಲ. ಒಂಜಿ ಸಾಧಾರಣ ನಲ್ಪ ನಲ್ಪತ್ತೈದು ವರ್ಷದ ಪುರಾತನ ಟೀಮ್ ಅನ್ನು ದುಬೈಡ್ಲ ಈ ಬಿ ಪಿ ಎಲ್ ಟೀಮ್ ಕೊರ್ದು ಕಂಟಿನ್ಯೂ ಮಲ್ತಂದಲ್ಲ.
ಖಂಡಿತ ಖಂಡಿತ. ಇನ್ನು ಎಂಚ ಒಂದು ದಿನೇಶಣ್ಣ ಸ್ಪೆಷಲಿ ನೀ ದೇವೇಶಣ್ಣ ನಮ್ಮ ಆತ್ಮೀಯರು ಸಮಾಜ ಸೇವಕರ ಕೊಡುಗೆ ದಾನಿ ಮಸ್ತ್ ಪುದರ್ ಮಲ್ದಿನಾರು.
ಅಂಚ ಆ ಅಂದ್
ಇನ್ನು ನಮ್ಮನ್ನು ಗುರುತು ಹೋಗ್ತೀರ ದೇವರನ್ನ ಪಾದ ಸಂದಿದ್ದಾರೆ ಅರ್ನ ಸ್ಮರಣಾರ್ಥ ಅರ್ಥ ಐತ ಬಗ್ಗೆ ಪನ್ಪಿನಾಂಡ ಇರ್ನ ಅನ್ ಸವಿ ನೆನಪು.
ಅದೇ ಲಾಸ್ಟ್ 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 ಟೈಮ್ ಬಂತದ ಟೀಮ್ ಏನನ್ನ ದೇವೇಶ್ ಫೋನ್ ಮಾಡ್ದೆ ಬಂತ ಪಂತೀನಿ, ಆ, ದಿನೇಶ್ ಈ ಸರಿ ಟೀಮ್ ಕೊರಡೊಂದು.
ಖಂಡಿತ
ಅಂಚ ಲಾಸ್ಟ್ ಟೈಮ್ ಬಗ್ಗೆ ನಾನು ಟೀಮ್ ಕೊರ್ದಿತ್ತೆ. ಅಂಚ ಈ ವರ್ಷ ಈ ವರ್ಷ ಎಲ್ಲ ದಾಯಪಂಡ ಆರ್ನ ನೆನಪಿಗೋಸ್ಕರ, ಆರ್ ನಮಡದಿನ ಪ್ರೀತಿಸ್ಗೋಸ್ಕರ ಎಂಕುಲು ಈ ಸಲ ಟೀಮ್ ಕೊರ್ತ. ಅಂಚ ಬಾರಿ ಪೊರ್ಲು ನಡತೊಂದುಂಡು.
ಖಂಡಿತ.
ಮಸ್ತ್ ಮಸ್ತ್ ಟೀಮ್ ಉಂಡು. ಬಾರಿ ಬಾರಿ ಗೌಜಿ, ಬಾರಿ ಗೌಜಿ ಬೌದ್ಧ.
ಪತ್ತು ಬಲಿಷ್ಠ ಒಂದು ಮಸ್ತ್ ಖುಷಿ ಬಂದ ಬಂಟ ಸಮುದಾಯದ ಪತ್ತು ಕ್ರಿಕೆಟ್ ಟೀಮ್ ವಿಶೇಷ ಕತರ್ ಐತ ಬಗ್ಗೆ ಪನ್ಪಿನಾಂಡ ಕತರ್ ರವಿ ಶೆಟ್ಟಿ ಯಾರನ್ನ ಒಂಜಿ ಟೀಮ್
ಅಂಚ ಆ ತುಲೆ ಕತರ್ ರವಿ ಶೆಟ್ಲ ಈ ಸರ್ ತುಲೆ ಜಿ ಸಿ ಸಿ ಒಂಜಿ ಟೀಮ್ ಬಾಯ್ದಂಡು.
ಹಾ ಪನ್ಲೆಕ್ಕ ನನ್ನ ಅಂತ ಅಂತಾರಾಷ್ಟ್ರೀಯ ಮಟ್ಟದ
ಯಾಕಂದ್ರೆ ಬೇರೆ ಗುರುಕಿರಣ ಪಲ್ಲಕನೆ ಬರ್ಪಿ ವರ್ಷ ಜಿ ಸಿ ಸಿ ಮಸ್ತ್ ಟೀಮ್ ಬರ್ರಂಡಿಗೆ. ಅಂಚ ಆ ಅಂತಾರಾಷ್ಟ್ರೀಯ ಮಟ್ಟದ ನಡಪುನು. ಅಂಚ ಅದು ಬಾರಿ ಒಂಜಿ ಖುಷಿ ನಂಕ್ ಈ ಮಟ್ಟದ ಒಂಜಿ ಕ್ರಿಕೆಟ್ ಲ ಈ ಮಟ್ಟದ ಒಂಜಿ ಬಾರಿ ನಡಪುಣ ತಬಣದು.
ಅಂದ್ ಖುಷಿ ದಿನೇಶಣ್ಣ ನನಲಾತ ಇರ್ನ ಸಮಾಜ ಸೇವೆದಕ್ಕೂ ಈ ಮಸ್ತ್ ಬೇತೆ ಬೇತೆ ವಿಷಯದ ಕಾರ್ಯಕ್ರಮ ಅಂತಂದು ವಿಶೇಷವಾದ ಯಕ್ಷಗಾನ ಅಭ್ಯಾಸ ಕೇಂದ್ರ ಐತ ಬಗ್ಗೆ ಎಲ್ಲ ಪನ್ನಡ ಹಾಕೊಂಡು ಬರ್ಪಿನ ಸರಿ ಜೂನ್ the ತಿಂಗಳು ಮಸ್ತ್ ಮಲ್ಲ ಮಟ್ಟ ಐತ ಬಗ್ಗೆ ಒಂದು ಪನ್ಪಿನಾಂಡ ದುಬೈ ಯಕ್ಷೋತ್ಸವ
ಅಂಚ ಅದು ನಮ್ಮ ಈ ವರ್ಷ ದುಬೈ ಯಕ್ಷೋತ್ಸವ ನಮ್ಮ ಪತ್ತನೇ ವರ್ಷ ಪ್ರೋಗ್ರಾಮ್, ಯಕ್ಷಗಾನ ಅಭ್ಯಾಸ ಕೇಂದ್ರದ ದಶಮಾನೋತ್ಸವ ಪ್ರೋಗ್ರಾಮ್ ಜೂನ್ ಇಪ್ಪತ್ಮೂರು ಇಂಡಿಯನ್ ಸ್ಕೂಲ್ ನಡಪರಂಡು ಪ್ರತಿ ವರ್ಷದ ಲಕ್ಕನೆ.
ದಶಮಾನೋತ್ಸವ ಮಂದವ
ಅಂಚ ಈ ವರ್ಷ ಬಾರಿ ಮಲ್ಲ ಮಟ್ಟಡ್ ದೇವಮಾತ್ಮೆ ಪನ್ಪನೊಂಜಿ ಎಡ್ಡೆ ಪ್ರಸಂಗನು ಆಯ್ಕೆ ಆ ಶಿವ್ ಆ ಶಿವಾನಿ ಸಿಂಹವಾಹಿನಿ ಪನ್ಪುನ ಪ್ರಸಂಗನು ಗೊಬ್ಬುದು ತೋಜಾರಲ್ಲೇರು.
ಶಿವಾನಿ ಸಿಂಹವಾಹಿನಿ ಪನ್ಪಿನ ಶಿವಾನಿ ಸಿಂಹವಾಹಿನಿ ಹೌದು
ಅಂಚ ಮಾತೆಲ್ಲ ಸಪೋರ್ಟ್ ತಿಕ್ಕೊಂದುಂಡು. ಅಂಚ ಪ್ರತಿ ವರಿಯಲ ದಯಪಂಡ ಎಂಕಲ ಯಕ್ಷಗಾನ ಅಭ್ಯಾಸ ಕೇಂದ್ರಕ್ಕೆ ಮೇನ್ ಬೆನ್ನೆಲುಬು ಮುಲ್ತ ಸ್ಪಾನ್ಸರ್ ಬೊಕ್ಕ ದುಬೈದ ಕಲಾಭಿಮಾನಿಲು ಆ, ಮಸ್ತ್ ಸಪೋರ್ಟ್ ಮಲ್ತಂದಿಲ್ಲೆರ್.
ಅಂದ ಖಂಡಿತ
ಅಂಚ ಈ ವರ್ಷಲ ಯಶಸ್ವಿ ಆವಡ್ ಬಂದ ನಿಕಲ ಸಹಕಾರನ ಕೇನೊಂದುಲ್ಲ.
ಖಂಡಿತ. ಯಕ್ಷಗುರು ಯಕ್ಷ ಮಯೂರ ಧಾರವೇಂದ್ರ ಪ್ರಶಸ್ತಿ ಪುರಸ್ಕಾರ ನಮ್ಮ ಇತ್ತನೆ ಕರ್ನಾಟಕ ಜಾನಪದ ಪ್ರಶಸ್ತಿ ಪ್ರಶಸ್ತಿ ಭಾಜನ ನೆಂಚಿನ ಶ್ರೀಯುತ ಶೇಖರ್ ಡಿ ಶೆಟ್ಟಿಗಾರ್ ಕಿನ್ನಿಗೋಳಿ ಮೇರ್ನ ದಕ್ಷ ನಿರ್ದೇಶನ, ಅಜ ನಮ್ಮ ದಿನೇಶ್ ಶೆಟ್ಟಿ ಕೊಟ್ಟಿಂಜ ಮೇರ್ನ ದಕ್ಷ ಸಂಯೋಜನೆ, ಶರತ್ ಕುಡ್ಲ ನಾಟ್ಯಗುರು ಮೇರ್ನ ಸಹ ನಿರ್ದೇಶನ ನಡಪರಂಡು. ಯಕ್ಷಗಾನ ಅಭ್ಯಾಸ ಕೇಂದ್ರ ವಿವಿಧ ಪ್ರಬುದ್ಧ ಹಿರಿಯಕೆರೆ ಯಕ್ಷ ಕಲಾವಿದರ ಅಂಚನೆ ಊರುಡು ಬರ್ಪಿನಂಚಿನ ಪುಗರ್ತೆ ಪಡೆಯನಿಂಚಿನ ಯಕ್ಷ ಧ್ರುವ ಯಕ್ಷ ಕಲಾವಿದರ ಪಾಲಿನ ಕಾಮಧೇನು ಕಣ್ಮಣಿ ಶ್ರೀಯುತ ಪಟ್ಲ ಸತೀಶ್ ಶೆಟ್ಟಿ ಮೇರ್ನ ಗಾನ ಸಾರುತ್ತೆ ತನ್ನ ಅಂಚ
ಅಂದ್ ಪಟ್ಲ ಸತೀಶನ ಬಲಂದ್ರೆ ಅವು ಮಾತ ಅವು ಮಾತ್ರ ದೇವಪ್ರಸಾದ್ ಶೆಟ್ಟಿ ತಲಪಾಡಿ ಬೊಕ್ಕ ಕುಮಾರ್ ಕಾವೇಶ್ರೀ ಅಜಯರು ಮೊಕಲ ಬರಂದಲ್ಲೇರು ಅಂಚನೆ.
ತಲಪಾಡಿ ನಮ್ಮ ಕಾವೇಶ್ರೀ ಅಜಯ್ ಮಸ್ತ್ ಪುಗರ್ತೆ ಮನೆ ಮಸ್ತ್ ಹೆಚ್ಚಿನ ಸಂಖ್ಯೆಯಲ್ಲಿ ಬಲೆ ಜೂನ್ ತಿಂಗಳು ನಡಪನ ಯಕ್ಷಗಾನ ಕಾರ್ಯಕ್ರಮ ಪೊರ್ಲು ಮಲ್ತುಕೊರ್ಲಿ ಸೋಲ್ ಮೇಲೋ ತಿಳಿಸಿನ ಧನ್ಯವಾದ.
ಧನ್ಯವಾದ, ಧನ್ಯವಾದ, ಧನ್ಯವಾದ.
Thank you.
Thank you.